ಫಲಾನುಭವಿಗಳಿಗೆ ಸವಲತ್ತು ವಿತರಣೆಯನ್ನ ಮಾಡಿ, ಆನಂತರ ಲ್ಯಾಪ್ಟಾಪ್ಗಳನ್ನು ವಿತರಣೆ, ಲ್ಯಾಪ್ಟಾಪ್ ಹಾಗೂ ಇತರ ಸಲಕರಣೆಗಳನ್ನು ವಿತರಣೆ ಮಾಡಿ ವೇದಿಕೆ ಕಾರ್ಯಕ್ರಮ ಆರಂಭ ಆಗಲಿದೆ. ಶಿವರ ಹೋಬಳಿ, ತುರುವೇಕೆರೆ.
ಸರ್, ಸ್ವಲ್ಪ ಡೌನ್ ಮಾಡಿ ಸರ್.
ಚಂದ್ರಪ್ಪನವರು ಬನ್ನಿ.
ಅಣ್ಣ, ಡೌನ್ ಮಾಡಿ, ಡೌನ್ ಮಾಡಿ.
ಅದಾದ ಮೇಲೆ ರಂಗಸ್ವಾಮಿ ಕೆಜಿ ಗಂಗಯ್ಯ, ಕೆಂಪಸಾಗರ ಗ್ರಾಮ, ಕೊತ್ತಗೆರೆ ಹೋಬಳಿ, ತುಮಕೂರು ತಾಲೂಕು. ಇವರು ಸಹ ಪವರ್ ಟಿಲ್ಲರ್ ಅನ್ನು ಸ್ವೀಕಾರ ಮಾಡ್ತಾರೆ.
ಸ್ವಲ್ಪ ಈ ಕಡೆ ನೋಡಿ, ಈ ಕಡೆ ನೋಡಿ, ಈ ಕಡೆ ನೋಡಿ, ಈ ಕಡೆ.
ಇದಾದ ಮೇಲೆ ನಾಗರಾಜು ಕೆ, ಕದಿರೇಹಳ್ಳಿ, ಹುಲಿಕುಂಟೆ ಹೋಬಳಿ, ಶಿರಾ ತಾಲೂಕು, ಸನ್ಬೋರ್ಡ್ ಪವರ್ ವೀಡರ್. ಅವರ ನಂತರ ಗಂಗಯ್ಯ ಬಿನ್ ಮಸಿಯಪ್ಪ, ಈಚನೂರು ಕಸಬಾ ಹೋಬಳಿ, ತಿಪಟೂರು ತಾಲೂಕು, ಸನ್ಬೌ ಪವರ್ ಟಿಲ್ಲರ್. ರಮೇಶ್ ಬಿನ್ ಲಕ್ಷ್ಮಯ್ಯ, ಲಿಂಗಾಪುರ ಗ್ರಾಮ, ಹೊಳವನಹಳ್ಳಿ ಹೋಬಳಿ, ಕೊರಟಗೆರೆ ತಾಲೂಕು, ಭೌತಿಕ ತುಂತುರು ನೀರಾವರಿ ಘಟಕ.
ಈ ಕಡೆ, ಈ ಕಡೆ ತಿರುಗಿ ಎಲ್ಲಿ? ಹಾ, ಇರ್ಲಿ.
Power tiller.
Sir, sir, ಕೈ ಸರ್, ಸರ್, ಕೈ ಸರ್, ಕೈ, ಕೈ.
ಹಾಗೂ ಇತರ ಸವಲತ್ತುಗಳನ್ನು ವಿತರಿಸಿ, ಕೆಲವೇ ಕ್ಷಣಗಳಲ್ಲಿ ಆಗಮನ ಇದೆ ಅನ್ನುವಂತಹ ಸಂದೇಶವನ್ನ ರವಾನಿಸ್ತಾ ಎಲ್ಲ ಸವಲತ್ತುಗಳು ಹಾಗೂ ಸವಲತ್ತುಗಳ
ಫ್ರೀ ಫ್ರೀ ಸಾಕು. ಏ, ಬರ್ರಿ ಈ ಕಡೆ.
ವೇದಿಕೆಯನ್ನು
ಮೇಯರ್ ಮೇಡಮ್, ಮೇಡಮ್, ಮೇಯರ್ ಮೇಡಮ್, ಸ್ವಲ್ಪ ಹಿಂದೆ. ಮೇಡಮ್, ಚೂರು ಈ ಕಡೆ. ಮೇಯರ್ ಮೇಡಮ್, ಸ್ವಲ್ಪ ಹಿಂದೆ. ಕೈ ಬಿಡಿ ಬಿಡಿ ಮೇಡಮ್. ಸರ್, ಈ ಕಡೆ ತಿರುಗಿ ಸರ್. ಸರ್, ರಾಜಣ್ಣ ಸರ್, ಈ ಕಡೆ.
ತಾಪಂ
ಸರ್, ರಾಜಣ್ಣ ಸರ್, ಈ ಕಡೆ ನೋಡಿ ಸರ್.
ತುಮಕೂರು ನಗರದಲ್ಲಿ ಇಡೀ ಜಿಲ್ಲೆಗೆ ಸರ್ಕಾರದ ಅನೇಕ ಸವಲತ್ತುಗಳನ್ನು 30,000 ಫಲಾನುಭವಿಗಳಿಗೆ ವಿತರಣೆ ಮಾಡಿದ್ದೇವೆ. ಇದಕ್ಕೆ ಸುಮಾರು 658 ಕೋಟಿ 77 ಲಕ್ಷ ರೂಪಾಯಿ ವ್ಯಯಿಸಲಾಗಿದೆ. ನೂತನವಾಗಿ ನಿರ್ಮಾಣವಾದ ಬಸ್ ನಿಲ್ದಾಣ ಉದ್ಘಾಟನೆ ಮಾಡಿದ್ದೇವೆ. ದೇವರಾಜ ಅರಸು ಅಂತ ಬಸ್ ನಿಲ್ದಾಣ ಎಂದು ನಾಮಕರಣ ಮಾಡಲಾಗಿದೆ. ಕೇಂದ್ರದ ಯೋಜನೆಯ ಬಸ್ ನಿಲ್ದಾಣಕ್ಕೆ ದೇವರಾಜ ಅರಸ್ ಹೆಸರು ಇಟ್ಟ ಕಾಂಗ್ರೆಸ್ ರಾಜ್ಯ ಮತ್ತು ಕೇಂದ್ರದಿಂದ ಸಮಪಾಲಿನಲ್ಲಿ ನಿರ್ಮಾಣ ಆದ ಬಸ್ ನಿಲ್ದಾಣ. ಸರ್ಕಾರದಲ್ಲಿ ಹಣ ಇಲ್ಲ ಅಂತಾರೆ. ಇವತ್ತು ಉದ್ಘಾಟನೆಗೊಂಡ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಇದೇ ಉತ್ತರ. ಇನ್ನು ಸರ್ಕಾರ ದಿವಾಳಿ ಅನ್ನೋರಿಗೆ ಇವತ್ತಿನ ಕಾರ್ಯಕ್ರಮ ಉದಾಹರಣೆಯಾಗಿದೆ. ಈ ದೇಶದ ಪ್ರಧಾನಿ ಗ್ಯಾರಂಟಿ ಜಾರಿ ಮಾಡಿದ್ರೆ ಸರ್ಕಾರ ದಿವಾಳಿ ಅಂದ್ರು. ಮುಂದಿನ ಬಜೆಟ್ನಲ್ಲಿ 3,70,000 ಕೋಟಿ ರೂಪಾಯಿ ಗಾತ್ರದ ಬಜೆಟ್ ಮಂಡನೆ ಮಾಡುತ್ತೇವೆ. ಹಿಂದಿನ ಸರ್ಕಾರದ 3,20,000 ಕೋಟಿ ರೂಪಾಯಿ ಬಜೆಟ್ನಲ್ಲಿ ಮಂಡನೆ ಮಾಡಿತ್ತು. ನಾವು ಹಣ ಇಲ್ಲ ಅಂದ್ರೆ ಇಷ್ಟು ಗಾತ್ರದ ಬಜೆಟ್ ಮಂಡನೆ ಮಾಡೋದಕ್ಕೆ ಸಾಧ್ಯನಾ? ಇನ್ನು ಗ್ಯಾರಂಟಿ ಯೋಜನೆ ಕೊಟ್ಟರೂ ಯಾವುದೇ ಅಭಿವೃದ್ಧಿ ಕೆಲಸ ನಿಂತಿಲ್ಲ. ಈ ವರ್ಷ 38,000 ಕೋಟಿ ರೂಪಾಯಿ ಗ್ಯಾರಂಟಿ ಯೋಜನೆಗೆ ಖರ್ಚು ಮಾಡಿದ್ದೇವೆ. ಮುಂದಿನ ವರ್ಷದಲ್ಲಿ 58,000 ಕೋಟಿ ಗ್ಯಾರಂಟಿಗಾಗಿ ಕೊಡುತ್ತೇವೆ. ಮುಂದಿನ 5 ವರ್ಷ ಇದು ಮುಂದುವರೆಯಲಿದೆ. ಹೆಚ್ಚು ಸ್ಥಾನ ಗೆಲ್ಲಿಸಿಕೊಟ್ಟ ತುಮಕೂರಿನ ಜನತೆಗೆ ಧನ್ಯವಾದ ತಿಳಿಸಿದರು. ಇನ್ನು ನಮ್ಮ ಸರ್ಕಾರ ಬಂದ ಮೇಲೆ ಎಲ್ಲ ಜಾತಿ ಧರ್ಮದ ಬಡವರಿಗೆ ಅನುಕೂಲ ಮಾಡಿಕೊಟ್ಟಿದ್ದೇವೆ. ಹಿಂದೆ ನಾವು ಕೊಟ್ಟ 165 ಭರವಸೆಯಲ್ಲಿ 150 ಭರವಸೆ ಕೊಟ್ಟಿದ್ದೇವೆ. ಎಲ್ಲ ಯೋಜನೆಗಳು ಎಲ್ಲ ಜಾತಿ ಧರ್ಮದವರಿಗೆ ಕೊಟ್ಟಿದೆ. ಪ್ರಮಾಣ ವಚನ ಸ್ವೀಕಾರ ಮಾಡಿ ನೇರವಾಗಿ ವಿಧಾನಸೌಧಕ್ಕೆ ಹೋಗಿ 5 ಗ್ಯಾರಂಟಿ ಜಾರಿ ಮಾಡಿದ್ವಿ. 142 ಕೋಟಿ ಮಹಿಳೆಯರು ಉಚಿತವಾಗಿ ಇಲ್ಲಿಯವರೆಗೆ ಪ್ರಯಾಣ ಮಾಡಿದ್ದಾರೆ. ಅನ್ನಭಾಗ್ಯ ಯೋಜನೆಗೂ ಟೀಕೆ ಮಾಡ್ತಾರೆ. ನಾನು ಈಗ ಕೊಡುತ್ತಿರುವ 5 ಕೆಜಿಗೆ ಇನ್ನೂ 5 ಕೆಜಿ ಸೇರಿಸಿಕೊಡುತ್ತೇನೆ ಅಂದಿದ್ದೆ. 1.51 ಕೋಟಿ ಕುಟುಂಬದ ಜನ ಗೃಹ ಜ್ಯೋತಿ ಲಾಭವನ್ನು ಪಡೆಯುತ್ತಿದ್ದಾರೆ. ಯುವನಿಧಿ ಅಡಿಯಲ್ಲಿ 4 ಲಕ್ಷ ನಿರುದ್ಯೋಗಿ ಪದವೀಧರರಿಗೆ ಅನುಕೂಲ ಆಗಿದೆ. ಈ ಎಲ್ಲ ಯೋಜನೆ ಸರ್ಕಾರದಲ್ಲಿ ದುಡ್ಡು ಇಲ್ಲದೆ ಸಾಧ್ಯನೇ ಇಲ್ಲ. ವಿರೋಧ ಪಕ್ಷದವರು ಬರಗಾಲ ಬಂದಿದ್ದು ರೈತರಿಗೆ ಪರಿಹಾರ ಕೊಟ್ಟಿಲ್ಲ ಎಂದು ಟೀಕೆ ಮಾಡ್ತಾರೆ. ಹಣಕಾಸಿನ ಇತಿಮಿತಿಯೊಳಗೆ ತುಮಕೂರು ಜಿಲ್ಲೆಯ ಅಭಿವೃದ್ಧಿಗೆ ಅನುದಾನ ಬಿಡುಗಡೆ ಮಾಡುತ್ತೇವೆ. ಕುಣಿಗಲ್ ಕುದುರೆ ಫಾರಂ ಇಂಟಿಗ್ರೇಟೆಡ್ ಟೌನ್ಶಿಪ್ ಮಾಡಲು ಚಿಂತನೆ ಮಾಡುತ್ತೇವೆ ಎಂದು ಹೇಳಿದರು.
ಈ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಮಾನ್ಯ DK Shivakumar ಅವರೇ, ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಗೃಹ ಸಚಿವರು ಆದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರೇ, ಸಹಕಾರ ಸಚಿವರಾದಂಥ KN Rajanna ಅವರೇ, ಸಚಿವರಾದಂಥ ಶ್ರೀ ರಾಮಲಿಂಗಾರೆಡ್ಡಿ ಅವರೇ, ಸತೀಶ್ ಜಾರಕಿಹೊಳಿ ಅವರೇ, ಕೃಷ್ಣ ಬೈರೇಗೌಡ ಅವರೇ, ಬೈರತಿ ಸುರೇಶ್ ಅವರೇ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ಮಾಜಿ ಸಚಿವರಾದಂಥ TB Jayachandra ಅವರೇ, ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಶಾಸಕರು ಆದಂಥ ಶ್ರೀ ಜ್ಯೋತಿ ಗಣೇಶ್ ಅವರೇ, MT Krishnappa ಅವರೇ, ಷಡಕ್ಷರಿ ಅವರೇ, KSRTC ಅಧ್ಯಕ್ಷರಾದಂಥ ಶ್ರೀನಿವಾಸ್ ಅವರೇ, ಡಾಕ್ಟರ್ ರಂಗನಾಥ್ ಅವರೇ, ಸುರೇಶ್ ಬಾಬು ಅವರೇ, ಸುರೇಶ್ ಗೌಡ ಅವರೇ, ವೆಂಕಟೇಶ್ ಅವರೇ, ಮೇಲ್ಮನೆಯ ಸದಸ್ಯರಾದಂಥ ರಾಜೇಂದ್ರ ಅವರೇ, ತುಮಕೂರಿನ ಮಹಾಪೌರರಾದಂಥ ಶ್ರೀಮತಿ ಪ್ರಭಾವತಿಯವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಆಹ್ವಾನಿತ ಗಣ್ಯರೇ, ಅಧಿಕಾರಿ ಸ್ನೇಹಿತರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಎಲ್ಲ ಫಲಾನುಭವಿಗಳೇ, ಮಾಧ್ಯಮದ ಗೆಳೆಯರೇ, ತುಮಕೂರು ನಗರದಲ್ಲಿ ಇಡೀ ಜಿಲ್ಲೆಗೆ ಸರ್ಕಾರದಿಂದ ಕೊಡ್ತಕ್ಕಂಥ ಅನೇಕ ಸವಲತ್ತುಗಳನ್ನು ಇವತ್ತು ಸುಮಾರು 30,000 ಫಲಾನುಭವಿಗಳಿಗೆ ವಿತರಣೆ ಮಾಡಿದ್ದೀವಿ. ಇದಕ್ಕೆ ತಗಲ್ತಕ್ಕಂಥ ಖರ್ಚು ಸರ್ಕಾರದ ವತಿಯಿಂದ ಸುಮಾರು 657 ಕೋಟಿ 27 ಲಕ್ಷ ರೂಪಾಯಿಗಳು. 657 ಕೋಟಿ 27 ಲಕ್ಷ ರೂಪಾಯಿಗಳು ಮತ್ತು 30,000 ಜನರಿಗೆ ಇಡೀ ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕುಗಳಲ್ಲೂ ಕೂಡ ಸವಲತ್ತುಗಳನ್ನು ವಿತರಣೆ ಮಾಡಿದ್ದೇವೆ. ಇದ್ರ ಜೊತೆಗೆ ನೂತನವಾಗಿ ನಿರ್ಮಾಣ ಆಗಿರ್ತಕ್ಕಂಥ ಬಸ್ ಸ್ಟ್ಯಾಂಡ್ ಅದನ್ನು ಕೂಡ ಉದ್ಘಾಟನೆ ಮಾಡಿದ್ದೇವೆ. ಅದಕ್ಕೆ ಆ ಬಸ್ ಸ್ಟ್ಯಾಂಡಿಗೆ ದೇವರಾಜ ಅರಸು, ದೇವರಾಜ ಅರಸು ಬಸ್ ನಿಲ್ದಾಣ ಅಂತೇಳಿ ನಾಮಕರಣ ಮಾಡಲಾಗಿದೆ. ದೇವರಾಜ ಅರಸು ಬಸ್ ನಿಲ್ದಾಣ ಅಂತೇಳಿ ನಾಮಕರಣ ಮಾಡಿದ್ದೇವೆ. ಇನ್ನು ಮುಂದೆ ಈ bus stand Devaraja Urs bus stand, ಮಾಜಿ ಮುಖ್ಯಮಂತ್ರಿ ದೇವರಾಜ ಅರಸು ಅವರ ಹೆಸರಿನಲ್ಲಿ ಈ ಬಸ್ ಸ್ಟ್ಯಾಂಡನ್ನು ನಿರ್ಮಿಸಿದ್ದೇವೆ. ತುಮಕೂರು ಜಿಲ್ಲೆ ನಮ್ಮ ಕರ್ನಾಟಕದ ರಾಜಧಾನಿ ಬೆಂಗಳೂರು, ಅದಕ್ಕೆ ಹೆಬ್ಬಾಗಿಲು ಅಂತ ಕರಿತೀವಿ ನಾವು. ಇದಕ್ಕೆ ಹೆಬ್ಬಾಗಿಲು ಅಂತ ಕರಿತೀವಿ. ಬೆಂಗಳೂರಿಗೆ ಬಹಳ ಹತ್ರ ಇರ್ತಕ್ಕಂಥ ಜಿಲ್ಲೆ. ಈ ಜಿಲ್ಲೆಯನ್ನ ಅಭಿವೃದ್ಧಿ ಪಡಿಸಬೇಕಾಗಿರ್ತಕ್ಕಂಥದ್ದು ಯಾವುದೇ ಸರ್ಕಾರದ ಜವಾಬ್ದಾರಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಹಳ ಜನ ಟೀಕೆ ಮಾಡ್ತಾರೆ, ಸರ್ಕಾರದಲ್ಲಿ ಹಣ ಇಲ್ಲ, ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ಕೊಟ್ಟ ಮೇಲೆ ಸರ್ಕಾರದಲ್ಲಿ ಹಣ ಇಲ್ಲ. ಮತ್ತು ಈಗ 557 ಕೋಟಿ ಶಂಕುಸ್ಥಾಪನೆ ಉದ್ಘಾಟನೆ ಮಾಡಿದ್ರಲ್ಲ.
ಯಾವ ಹಣ ಇದು? ಯಾವ ಹಣ ಇದು? ಸರ್ಕಾರದಲ್ಲಿ ಹಣ ಇಲ್ಲ, ಸರ್ಕಾರದಲ್ಲಿ ಹಣ ಇಲ್ಲ, ಸರ್ಕಾರ ಖಜಾನೆ ಬರಿದಾಗ್ಬಿಟ್ಟದೆ ಅಂತ ಬಹಳ ಜನ ಟೀಕೆ ಮಾಡ್ತಾರೆ. ಆ ಟೀಕೆ ಮಾಡೋರಿಗೆ ಉತ್ತರ ಈ ಕಾರ್ಯಕ್ರಮ. ಇವತ್ತೇನು 657 ಕೋಟಿ 27 ಲಕ್ಷ ರೂಪಾಯಿಗಳ 30,000 ಜನರಿಗೆ, ಫಲಾನುಭವಿಗಳಿಗೆ ವಿತರಣೆ ಮಾಡಿದೀವಲ್ಲ, ಇದೇ ಉತ್ತರ ಅಂತಕ್ಕಂಥದ್ದನ್ನ ಅವ್ರಿಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಟೀಕೆ ಮಾಡೋರು ಸುಮ್ಮನೆ ಟೀಕೆ ಮಾಡೋದು, ಸರ್ಕಾರದಲ್ಲಿ ಹಣ ಇಲ್ಲ, 500 ಗ್ಯಾರಂಟಿಗಳನ್ನು ಕೊಟ್ಬಿಟ್ರು, ಸರ್ಕಾರ ದಿವಾಳಿ ಆಗ್ಬಿಡ್ತು. ನಾನು ಹೇಳ್ತೇನೆ, ಸರ್ಕಾರ ದಿವಾಳಿ ಆಗಿಲ್ಲ. ಹೇಳಿದ್ರು, ಈ ದೇಶದ ಪ್ರಧಾನಮಂತ್ರಿಗಳೇ ಹೇಳಿದ್ರು, ಈ ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಒಂದು ವೇಳೆ ಜಾರಿ ಮಾಡಿದ್ರೆ ಕರ್ನಾಟಕ ಸರ್ಕಾರ ಆರ್ಥಿಕವಾಗಿ ದಿವಾಳಿ ಆಗ್ಬಿಡ್ತದೆ. ಈಗ ನಾವು ಅಧಿಕಾರಕ್ಕೆ ಬಂದು 8 ತಿಂಗಳಾಯಿತು, 9 ತಿಂಗಳು ನಡೀತಾ ಇದೆ. ಇನ್ನೇನು ಎರಡನೇ ಬಜೆಟ್ ಅನ್ನ ಮಂಡಿಸ್ತಾ ಇದ್ದೀನಿ ನಾನು. ಆ ಬಜೆಟ್ ಸುಮಾರು 3,70,000ರಿಂದ 80,000 ಕೋಟಿ ರೂಪಾಯಿಗಳನ್ನು ಬಜೆಟ್ ಅನ್ನು ಮಂಡಿಸ್ತಾ ಇದ್ದೀನಿ. 3,70,900, 70ರಿಂದ 80,000 ಕೋಟಿ ರೂಪಾಯಿಗಳ ಬಜೆಟ್ ಅನ್ನು ಮಂಡಿಸ್ತಾ ಇದ್ದೀನಿ. ಮತ್ತೆ ದುಡ್ಡಿಲ್ಲದೆ ಇಷ್ಟೊಂದು ಬಜೆಟ್ ಗಾತ್ರ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ? ಹಿಂದಿನ ಸರ್ಕಾರ ಕರ್ನಾಟಕದ ಬಜೆಟ್ ಅನ್ನು ಮಂಡಿಸಿದ್ದದ್ದು 3,27,000 ಕೋಟಿ. ಈಗ ಮುಂದಿನ ಬಜೆಟ್ 3,80,000 ಕೋಟಿ ಅಂತಂದ್ರೆ ಸುಮಾರು 50,000 ಕೋಟಿಗೂ ಹೆಚ್ಚಾಯಿತು ಬಜೆಟ್ ಗಾತ್ರ. ದುಡ್ಡಿಲ್ಲದೆ ಎಲ್ಲಿ ಮಂಡಿಸಲಿಕ್ಕೆ ಸಾಧ್ಯ ಆಗ್ತದೆ? ದುಡ್ಡಿಲ್ಲದೆ ಮಂಡಿಸ್ಲಿಕ್ಕೆ ಸಾಧ್ಯನೇ ಇಲ್ಲ.
ನಾನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ, ಈ ಗ್ಯಾರಂಟಿ ಯೋಜನೆಗಳಿಗೆ ನಾವು ಹಣ ಒದಗಿಸ್ತೇವೆ, ಜೊತೆಗೆ ಅಭಿವೃದ್ಧಿ ಕೆಲಸಗಳು ಏನು ನಡೀತಾ ಇದ್ದಾವೆ ಅವೆಲ್ಲ ಕಾರ್ಯಕ್ರಮಗಳಿಗೂ ಕೂಡ ದುಡ್ಡನ್ನು ಕೊಡ್ತೇವೆ. ಯಾವುದೇ ಅಭಿವೃದ್ಧಿ ಕೆಲಸ ನಿಂತಿಲ್ಲ ಅಂತಕ್ಕಂಥ ಮಾತನ್ನ ಬಹಳ ಸ್ಪಷ್ಟಪಡಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಈ ವರ್ಷ ಗ್ಯಾರಂಟಿ ಯೋಜನೆಗಳಿಗೆ ಸುಮಾರು 38,000 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡ್ತಾ ಇದ್ದೀವಿ ಈ ವರ್ಷ. ಅದು ನಾವು ಮೇ 20ನೇ ತಾರೀಕು ಅಧಿಕಾರಕ್ಕೆ ಬಂದದ್ದು. ಆಗಲೇ ಈ ವರ್ಷದ ಬಜೆಟ್ ಮಂಡನೆ ಆಗೋಗಿತ್ತು. ಆದರೂ ಕೂಡ ಸಂಪನ್ಮೂಲಗಳನ್ನು ಕ್ರೋಢೀಕರಣ ಮಾಡಿ ನಾವು ಇವತ್ತು 38,000 ಕೋಟಿ ರೂಪಾಯಿಗಳನ್ನು ಗ್ಯಾರಂಟಿ ಯೋಜನೆಗಳಿಗೆ ಈ ವರ್ಷಕ್ಕೆ ಕೊಡ್ತಾ ಇದ್ದೇವೆ. ಮುಂದಿನ ವರ್ಷಕ್ಕೆ ಅಂದರೆ 24-25ನೇ ಆರ್ಥಿಕ ವರ್ಷದಲ್ಲಿ 58,000 ಕೋಟಿ ರೂಪಾಯಿಗಳನ್ನು ಕೊಡ್ತೇವೆ. ಆಮೇಲೆ ಇನ್ನೊಂದು ಮಾತನ್ನು ಬಹಳ ಸ್ಪಷ್ಟಪಡಿಸಲಿಕ್ಕೆ ಬಯಸ್ತೇನೆ. ಯಾವ ಕಾರಣಕ್ಕೂ ಕೂಡ ಈ ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸಲ್ಲ. ಈ ಗ್ಯಾರಂಟಿ ಯೋಜನೆಗಳು ಮುಂದುವರಿತವೆ. 5 ವರ್ಷ ನಮಗೆ ಏನು ಜನ ಅವಕಾಶ ಕೊಟ್ಟಿದ್ದಾರೆ, ಈ ಅವಧಿನಲ್ಲಿ 5 ಗ್ಯಾರಂಟಿಗಳು ಕೂಡ ಜಾರಿ ಆಗ್ತವೆ. 5 ವರ್ಷ ನಮಗೆ ಏನು ಜನ ಅವಕಾಶ ಕೊಟ್ಟಿದ್ದಾರೆ, ಈ ಅವಧಿನಲ್ಲಿ 5 ಗ್ಯಾರಂಟಿಗಳು ಕೂಡ ಜಾರಿ ಆಗ್ತವೆ. ನಾನು ನಿಮ್ಮೆಲ್ಲರಿಗೂ ಕೂಡ ತುಮಕೂರಿನ ಮಹಾಜನತೆಗೆ, ಕರ್ನಾಟಕದ ಮಹಾಜನತೆಗೆ ಹೆಚ್ಚು ಜನ ಕಾಂಗ್ರೆಸ್ ಶಾಸಕರನ್ನು ಗೆಲ್ಲಿಸ್ಕೊಟ್ಟಿದ್ದೀರಿ ತುಮಕೂರು ಜಿಲ್ಲೆಯಲ್ಲಿ. ಅದಕ್ಕೋಸ್ಕರವಾಗಿ ತುಮಕೂರಿನ ಎಲ್ಲ ಜನರಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ನೀವು ಆಶೀರ್ವಾದ ಮಾಡೋದ್ರಿಂದಲೇ ನಾನು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಲಿಕ್ಕೆ ಸಾಧ್ಯ ಆಯಿತು.
ಬಟ್ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಂದ್ರಿಂದ ಸಮಾಜದಲ್ಲಿರ್ತಕ್ಕಂಥ ಬಡವರು, ಯಾವುದೇ ಜಾತಿಯವರು ಇರ್ಬೋದು, ಯಾವುದೇ ಧರ್ಮದವರು ಇರ್ಬೋದು, ಯಾವುದೇ ಭಾಷೆಯವರು ಇರ್ಬೋದು, ಎಲ್ಲ ಜಾತಿಯ ಬಡವರಿಗೆ, ಎಲ್ಲ ಧರ್ಮದ ಜನರಿಗೆ ಅನುಕೂಲಗಳನ್ನು ಮಾಡಿಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಹಿಂದೆ ನಾವು ಅಧಿಕಾರದಲ್ಲಿದ್ದಾಗ, ಮುಖ್ಯಮಂತ್ರಿ ಆಗಿರುವಾಗ 165 ಭರವಸೆಗಳನ್ನು ಕೊಟ್ಟಿದ್ದು. ಆ 165 ಭರವಸೆಗಳಲ್ಲಿ 158 ಭರವಸೆಗಳನ್ನು ಈಡೇರಿಸಿದ್ದೇವೆ. ಈ 158 ಭರವಸೆಗಳ ಜೊತೆಗೆ ಇನ್ನೂ ಹೆಚ್ಚುವರಿಯಾಗಿ ಸುಮಾರು 20-30 ಕಾರ್ಯಕ್ರಮಗಳನ್ನು ಈ ರಾಜ್ಯಕ್ಕೆ ಕೊಟ್ಟಿದ್ದೇವೆ. ಅನ್ನಭಾಗ್ಯ, ಕ್ಷೀರಭಾಗ್ಯ, ಕೃಷಿ ಭಾಗ್ಯ, ಶಾದಿ ಭಾಗ್ಯ, ಶೂ ಭಾಗ್ಯ, ಇಂದಿರಾ ಕ್ಯಾಂಟೀನ್, ಯಾವ್ದಾದ್ರು ಒಂದು ಜಾತಿಯವರು ಕೊಟ್ಟಿದ್ದೀವ ಇದನ್ನ? ಯಾವ್ದಾದ್ರು ಒಂದು ಧರ್ಮದವರು ಕೊಟ್ಟಿದ್ದೀವ? ಎಲ್ಲ ಜಾತಿ ಬಡವರು, ಎಲ್ಲ ಧರ್ಮದ ಬಡವರು, ಅವರೆಲ್ಲರಿಗೂ ಕೂಡ ಕೊಟ್ಟಿದ್ದೀವಿ. ಹಾಗೆಯೇ 5 ಗ್ಯಾರಂಟಿಗಳನ್ನು ಕೂಡ ಎಲ್ಲ ಜಾತಿ, ಎಲ್ಲ ಬಡವರಿಗೆ, ಎಲ್ಲ ಧರ್ಮದವರಿಗೆ ಕೊಡ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥದ್ದನ್ನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾವು ಮೇ 20ನೇ ತಾರೀಕು ಅಧಿಕಾರಕ್ಕೆ ಬಂದು 10 ಜನರು ಅವತ್ತು ಪ್ರಮಾಣವಚನ ಸ್ವೀಕಾರ ಮಾಡೋದು. ನಾನು, DK Shivakumar, Parameshwar, ನಾವೆಲ್ಲರೂ ಕೂಡ 10 ಜನ ಪ್ರಮಾಣವಚನ ಸ್ವೀಕಾರ ಮಾಡೋದು. ಪ್ರಮಾಣವಚನ ಸ್ವೀಕಾರ ಮಾಡಿ ನೇರವಾಗಿ ವಿಧಾನಸೌಧಕ್ಕೆ ಹೋಗಿ, ಕ್ಯಾಬಿನೆಟ್ ಹಾಲ್ಗೆ ಹೋಗಿ ಅವತ್ತೇ ತೀರ್ಮಾನ ಮಾಡೋದು, 5 ಗ್ಯಾರಂಟಿಗಳನ್ನು ಜಾರಿ ಕೊಡ್ತೇವೆ. ಯಾಕಂತಂದ್ರೆ ನಾವು ಚುನಾವಣಾ ಪೂರ್ವದಲ್ಲಿ ಈ ನಾಡಿನ ಜನರಿಗೆ ಭರವಸೆಯನ್ನು ಕೊಟ್ಟಿದ್ದು, ಅಧಿಕಾರಕ್ಕೆ ಬಂದ ತಕ್ಷಣವೇ ಈ 5 ಗ್ಯಾರಂಟಿಗಳನ್ನು ಜಾರಿ ಕೊಡ್ತೇವೆ. ಅವತ್ತೇ ಆದೇಶ ಮಾಡೋದು, 5 ಗ್ಯಾರಂಟಿಗಳನ್ನು ಕೂಡ ಕೊಡ್ತಕ್ಕಂಥದ್ದನ್ನು ಮಾಡೋದು.
ಇವತ್ತು ಜೂನ್ 11ನೇ ತಾರೀಕಿನಿಂದ, ಜೂನ್ 11ನೇ ತಾರೀಕಿನಿಂದ ಶಕ್ತಿ ಯೋಜನೆಯನ್ನು ಜಾರಿಗೆ ತಗೊಬಂದು ಇವತ್ತಿನವರಿಗೆ ರಾಮಲಿಂಗಾರೆಡ್ಡಿ ಅವರು ಇಲ್ಲೇ ಕೂತಿದ್ದಾರೆ. 142 ಕೋಟಿ ಮಹಿಳೆಯರು, 142 ಕೋಟಿ ಮಹಿಳೆಯರು ಉಚಿತವಾಗಿ KSRTC ಬಸ್ಗಳಲ್ಲಿ ಪ್ರಯಾಣ ಮಾಡಿದ್ದಾರೆ. ಹೌದೇನ್ರಮ್ಮ? ಆ? ಆ? ಏ, ಇಲ್ಲ ಇಲ್ಲ, 142 ಕೋಟಿ, 142 ಕೋಟಿ, 142 ಕ್ರೋರ್ಸ್. ಏನ್ರಿ ರಾಮಲಿಂಗ ರೆಡ್ಡಿ? 142 ಕೋಟಿ. ಡಾಕ್ಟರ್ ಯಾಕೋ ಕನ್ಫ್ಯೂಷನ್ ಇದೆಯಾ? 142 ಕೋಟಿ ಮಹಿಳೆಯರು ಉಚಿತವಾಗಿ ಪ್ರಯಾಣ ಮಾಡಿದ್ದಾರೆ. ಆ ಬಸ್ಸಿಗೆ ದುಡ್ಡು ಕೊಟ್ಟು ಟಿಕೆಟ್ ತಗೋಬೇಕಾಗಿತ್ತಲ್ಲ, ಆ ದುಡ್ಡೆಲ್ಲ ಉಳಿದಿಲ್ವ ಇವತ್ತು? ಅದು ಉಳಿದಿರೋದು ಮಹಿಳೆಯರಿಗೆ. ಜುಲೈ ತಿಂಗಳಲ್ಲಿ ಅನ್ನಭಾಗ್ಯ ಕಾರ್ಯಕ್ರಮವನ್ನು ಜಾರಿಗೆ ಕೊಟ್ಟು ಅದಕ್ಕೂ ಒಂದು ಟೀಕೆ, 10 ಕೆಜಿ ಕೊಡ್ತೀವಿ ಅಂತ ಹೇಳಿದ್ರೆ 10 ಕೆಜಿ ಕೊಡಿ. ನಾನು ಹೇಳಿದೆ 5 ಕೆಜಿ ಈಗ ಕೊಡ್ತಾ ಇದ್ದೀವಿ, ಇನ್ನು 5 ಕೆಜಿ ಸೇರಿಸ್ಕೊಡ್ತೀವಿ. ಯಾಕಂತಂದ್ರೆ ಈ ರಾಜ್ಯದ ಬಡವರು ಹೊಟ್ಟೆ ತುಂಬ ಊಟ ಮಾಡಬೇಕು ಎರಡು ಹೊತ್ತು, ಯಾರು ಕೂಡ ಹಸಿದು ಮಲಗಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ಇನ್ನೂ ಅಡಿಷನಲ್ ಆಗಿ 5 ಕೆಜಿ ಕೊಡ್ತೀವಿ ಅಂತ ಹೇಳಿದ್ದು. ಅದನ್ನು ಕೂಡ ಜಾರಿಗೆ ಕೊಟ್ಟು ಅಕ್ಕಿ ಕೊಡಲಿಲ್ಲ ನಮಗೆ. ಅಕ್ಕಿ ಕೊಡದೇ ಆದ್ರಿಂದ ಹಣ ವರ್ಗಾವಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋದು. ಹಾಗಾಗಿ ಇವತ್ತು 1 ಕೋಟಿ 28 ಲಕ್ಷ ಕುಟುಂಬಗಳಿಗೆ, 1 ಕೋಟಿ 28 ಲಕ್ಷ APL ಮತ್ತು BPL ಕಾರ್ಡ್ದಾರರಿಗೆ ಇವತ್ತು ಪ್ರತಿ ಒಬ್ಬರಿಗೆ 170 ರೂಪಾಯಿ ವರ್ಗಾವಣೆ ಮಾಡ್ತಾ ಇದ್ದೀವಿ. ವರ್ಗಾವಣೆ ಆಗ್ತಾ ಇದೆಯಾ? ವರ್ಗಾವಣೆ ಮಾಡ್ತಾ ಇದ್ದೀವಿ. ಹಾಗೇನೆ ಗೃಹ ಜ್ಯೋತಿ ಕಾರ್ಯಕ್ರಮ, ಇದನ್ನು ಗುಲ್ಬರ್ಗದಲ್ಲಿ ಚಾಲನೆ ಕೊಟ್ಟು ಜುಲೈ ತಿಂಗಳಲ್ಲಿ. ಇವತ್ತು 1 ಕೋಟಿ 51 ಲಕ್ಷ ಜನರಿಗೆ, 1 ಕೋಟಿ 51 ಲಕ್ಷ ಜನರಿಗೆ ಕುಟುಂಬಗಳಿಗೆ ಅವರು ಯಾರು ಕೂಡ 200 ಯೂನಿಟ್ವರೆಗೆ ವಿದ್ಯುತ್ ಬಿಲ್ಲನ್ನು ಕಟ್ಟಬೇಕಾಗಿಲ್ಲ. 200 ಯೂನಿಟ್ವರೆಗೆ ವಿದ್ಯುತ್ ಬಿಲ್ಲನ್ನು ಕಟ್ಟಬೇಕಾಗಿಲ್ಲ. ಅದ್ರ ಜೊತೆಗೆ ಗೃಹ ಜ್ಯೋತಿ ಸುಮಾರು 1 ಕೋಟಿ 18 ಲಕ್ಷ ಮಹಿಳೆಯರಿಗೆ, 1 ಕೋಟಿ 18 ಲಕ್ಷ ಮಹಿಳೆಯರಿಗೆ ತಿಂಗಳಿಗೆ 2,000 ರೂಪಾಯಿ, ಮನೆ ಯಜಮಾನಿಗೆ ತಿಂಗಳಿಗೆ 2,000 ರೂಪಾಯಿ. ಜೊತೆಗೆ ಯುವ ನಿಧಿ ಕಾರ್ಯಕ್ರಮ ಈ ತಿಂಗಳೇ ಜಾರಿಯಾಯಿತು. ಸುಮಾರು 4 ಲಕ್ಷ ಚಿಲ್ಲರೆ ಗ್ರಾಜ್ಯುಯೇಟ್ಸ್ಗಳು ಮತ್ತೆ ಡಿಪ್ಲೊಮಾ ಹೋಲ್ಡರ್ಸ್ಗಳು ಇದ್ದಾರೆ. 22, 23ನೇ ಸಾಲಿನಲ್ಲಿ ಪಾಸಾದಂಥವರು, ಯಾರಿಗೆ 6 ತಿಂಗಳಲ್ಲಿ ಕೆಲಸ ಸಿಕ್ಕಲ್ಲ, ನಿರುದ್ಯೋಗಿ ಪದವೀಧರರಿಗೆ ತಿಂಗಳಿಗೆ 3,000 ರೂಪಾಯಿ, ಡಿಪ್ಲೊಮಾ ಹೋಲ್ಡರ್ಸ್ಗೆ 1,500 ರೂಪಾಯಿ 2 ವರ್ಷಗಳ ಕಾಲ ಕೊಡ್ತೀವಿ. ಅದ್ರ ಜೊತೆಗೆ ಇವರೆಲ್ಲರಿಗೂ ಕೂಡ ಯಾರ್ಯಾರಿಗೆ ನಿರುದ್ಯೋಗದ ಭತ್ಯೆ ಕೊಡ್ತೀವಿ, ಅವರೆಲ್ಲರಿಗೂ ಕೂಡ ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗ್ ಕೂಡ ಕೊಡ್ತೇವೆ. ಯಾಕಂತಂದ್ರೆ 2 ವರ್ಷಗಳಲ್ಲಿ ಅವರು ಉದ್ಯೋಗವನ್ನು ಪಡ್ಕೊಳ್ಬೇಕು. ಉದ್ಯೋಗ ಸಿಕ್ಕದವರು ಕೊಡಲ್ಲ. ಯಾರಿಗೆ ಉದ್ಯೋಗ ಸಿಕ್ಕಲ್ಲ ಅವ್ರಿಗೆ 2 ವರ್ಷದವರಿಗೆ ಕೊಡ್ತೀವಿ. ಸರ್ಕಾರಿ ಹುದ್ದೆ ಅಥವಾ ಖಾಸಗಿ ಹುದ್ದೆಗಳಲ್ಲಿ ಅಥವಾ ಸ್ವತಃ ಸ್ವಯಂ ಉದ್ಯೋಗದಲ್ಲಿ ತೊಡಗಿಸ್ಕೊಂಡಂಥವ್ರಿಗೆ ಈ ಹಣವನ್ನು ಕೊಡೋದಿಲ್ಲ. ಇವರಿಗೆ ರಾಜ್ಯದಲ್ಲಿ 1,07,700 ನಿರುದ್ಯೋಗಿ ಪದವೀಧರರು, ನಿರುದ್ಯೋಗಿ ಡಿಪ್ಲೊಮಾ ಹೋಲ್ಡರ್ಸು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿದ್ದಾರೆ. ಸುಮಾರು ಇನ್ನು ನಿಮ್ಮ ಜಿಲ್ಲೆನಲ್ಲೂ ಕೂಡ ಮಾಡಿಸ್ಕೊಂಡಿದ್ದಾರೆ, ತುಮಕೂರು ಜಿಲ್ಲೆನಲ್ಲೂ ಕೂಡ ಮಾಡಿಸ್ಕೊಂಡಿದ್ದಾರೆ. ತುಮಕೂರು ಜಿಲ್ಲೆನಲ್ಲೂ ಕೂಡ ಗೃಹ ಜ್ಯೋತಿ ಆಗಿದೆ, ಗೃಹ ಲಕ್ಷ್ಮಿ ಆಗಿದೆ, ತುಮಕೂರಿನಲ್ಲೂ ಕೂಡ ಅನ್ನಭಾಗ್ಯ ಆಗಿದೆ, ಯುವ ನಿಧಿ ಆಗಿದೆ, ಶಕ್ತಿ ಯೋಜನೆ ಆಗಿದೆ. ಇವೆಲ್ಲ ಸರ್ಕಾರದಲ್ಲಿ ದುಡ್ಡಿಲ್ಲದೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದರರ್ಥ ನಮ್ಮ ಮಾತುಗಳನ್ನು ಇವತ್ತು 8 ತಿಂಗಳಲ್ಲಿ ನುಡಿದಂತೆ ನಡೆದಿದ್ದೇವೆ, ಕೊಟ್ಟ ಮಾತುಗಳನ್ನ ಈಡೇರಿಸಿದ್ದೇವೆ.
ನಮ್ಮ ಮೇಲೆ ಇನ್ನೊಂದು ಟೀಕೆ ಮಾಡ್ತಾರೆ ವಿರೋಧ ಪಕ್ಷದವರು. ಏನಪ್ಪ ಟೀಕೆ ಅಂತಂದ್ರೆ, ಬರಗಾಲ ಬಂದಿದೆ ಕರ್ನಾಟಕದಲ್ಲಿ, ಕರ್ನಾಟಕದಲ್ಲಿ ಬರಗಾಲ ಬಂದಿದೆ, ರೈತರಿಗೆ ಪರಿಹಾರ ಕೊಡಲಿಲ್ಲ ಅಂತಕ್ಕಂಥ ಟೀಕೆಯನ್ನು ಕೂಡ ಮಾಡ್ತಾರೆ. ಟೀಕೆ ಮಾಡಲಿ, ನಮ್ದೇನು ತಕರಾರಿಲ್ಲ. ಪ್ರಜಾಪ್ರಭುತ್ವದಲ್ಲಿ ಟೀಕೆ ಮಾಡಬೇಕು, ವಿರೋಧ ಪಕ್ಷದವರು ಇರೋದೇ ಅದಕ್ಕೋಸ್ಕರ, ಟೀಕೆ ಮಾಡೋಕ್ಕೋಸ್ಕರ. ಆದರೆ ಅದು ಹೆಲ್ತಿಯಾಗಿರ್ಬೇಕು, ಹೆಲ್ತಿಯಾಗಿರ್ಬೇಕು. ಟೀಕೆ ಮಾಡ್ತಕ್ಕಂಥದ್ದು ಆಧಾರಗಳ ಮೇಲೆ ಟೀಕೆಯನ್ನು ಮಾಡಿದ್ರೆ ಅದಕ್ಕೆ ಸ್ವಾಗತ ಇದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತಿನವರಿಗೆ ಕರ್ನಾಟಕದಲ್ಲಿ ನಾವು, ಏಯ್ ಏಯ್ ತಗೊಂಡವ್ರಿ ಆಯ್ತು ಬರೀ ತಗೊಂಡವ್ರಿ ತಗೊಂಡೋಗಿ. ಕರ್ನಾಟಕ ರಾಜ್ಯದಲ್ಲಿ ಇವತ್ತಿನವರೆಗೆ ತಾತ್ಕಾಲಿಕವಾಗಿ ಮೊದಲನೇ ಕಂತು ಅಂತೇಳಿ ಇನ್ಪುಟ್ ಸಬ್ಸಿಡಿ ಪ್ರತಿ ರೈತರಿಗೆ 2,000 ರೂಪಾಯಿಗಳನ್ನು ಕೊಡುತ್ತೇವೆ. ಈಗಾಗಲೇ 29,29,000 ರೈತರಿಗೆ 2 ಲಕ್ಷ ರೂಪಾಯಿನಂತೆ, ಅಲ್ಲ, 2,000 ರೂಪಾಯಿನಂತೆ 555 ಕೋಟಿ ರೂಪಾಯಿಗಳನ್ನು ಜಮಾ ಮಾಡಿದ್ದೇವೆ.